ರಮಾಕಾಂತ್ ಜೋಶಿಯವರ ಜೊತೆ ನನಗೆ ಹೆಚ್ಚು ಆತ್ಮೀಯತೆ ಇರಲಿಲ್ಲ. ಅಂದರೆ one to one, face to face ಅವರು ಕೂಡ ಹೆಚ್ಚಾಗಿ ಯಾವಾಗ ಮಾತಾಡಿಲ್ಲ. ಸಭೆಗಳಲ್ಲಿ ಮಾತ್ರ.
ಶ್ರೀ ವೆಂಕಟೇಶ್ ಮಾಚಕ್ನವರವರು, ಆನಂತರ ಡಾಕ್ಟರ್ VT Nayak ಅವರು.
ಮನೋಹರ ಗ್ರಂಥಮಾಲೆಯೊಂದಿಗೆ ನನ್ನ ಸಂಪರ್ಕ ಬಂದದ್ದು ಸ್ವಲ್ಪ ತಡವಾಗಿ. ನಾನು ಸರ್ಕಾರಿ ಸೇವೆಯಿಂದ ನಿವೃತ್ತನಾಗಿ 2012ರಲ್ಲಿ ಧಾರವಾಡಕ್ಕೆ ಬಂದ ಮೇಲೆ ಅದು ಗಿರಡ್ಡಿಯವರು ಮತ್ತು ಕಲಬುರಗಿಯವರು ಧಾರವಾಡದ ಸಾಹಿತ್ಯ ಸಂಭ್ರಮದ ಸಂದರ್ಭದಲ್ಲಿ ಅಟ್ಟಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ನಡೀತಕ್ಕಂಥ ವಿವಿಧ ರೀತಿಯ ಸಾಂಸ್ಕೃತಿಕ ಸಾಹಿತ್ಯಿಕ ಚಟುವಟಿಕೆಗಳ ಭಾಗವಾಗುವ ಒಂದು ಸದಾವಕಾಶ ನನಗೆ ಒದಗಿ ಬಂತು. ರಮಾಕಾಂತ್ ಜೋಶಿಯವರ ಜೊತೆ ನನಗೆ ಹೆಚ್ಚು ಆತ್ಮೀಯತೆ ಇರಲಿಲ್ಲ. ಅಂದರೆ one to one, face to face ಅವರು ಕೂಡ ಹೆಚ್ಚಾಗಿ ಯಾವಾಗ ಮಾತಾಡಿಲ್ಲ. ಸಭೆಗಳಲ್ಲಿ ಮಾತ್ರ ಅವರ ಮಾತುಗಳನ್ನು ಕೇಳ್ತಾ ಇದ್ದೇವೆ. ಚರ್ಚೆ ಸಮಯದಲ್ಲಿ ಅವರು ಭಾಗವಹಿಸ್ತಾ ಇದ್ದರು. ಆ ಸಂದರ್ಭದಲ್ಲಿ ಮಾತ್ರ ಅವರೊಂದಿಗೆ ಅಷ್ಟರ ಮಟ್ಟಿಗೆ ಒಡನಾಟ ಇತ್ತು. ನಮ್ಮ ಹೆಚ್ಚಿನ ಒಡನಾಟ ಇದ್ದದ್ದು ಸಮೀರ್ ಜೋಶಿಯೊಂದಿಗೆ. ಆದರೂ ಕೂಡ ನನ್ನ ಎರಡು ಕೃತಿಗಳನ್ನು ಅವರ ಗ್ರಂಥಮಾಲೆ ವತಿಯಿಂದ ಪ್ರಕಾಶನ ಮಾಡುವಾಗ ಸ್ವಲ್ಪ ಅವರು ಕೂಡ ಒಡನಾಡುವ ಒಂದು ಸಂದರ್ಭ ಬಂದಿತ್ತು. ಅವರು ಭಾಳ ಹಿರಿಯ ಜೀವ. ಅವರನ್ನು ಕಳೆದುಕೊಳ್ಳೋದು ಅಂದರೆ ಒಂದು ಧಾರವಾಡದ ಸಾಂಸ್ಕೃತಿಕ ಸಾಹಿತ್ಯ ಲೋಕದ ಒಂದು ಕೊಂಡಿ ಕಳಚಿದಂತೆ. ಆದರೆ ಈ ಧಾರವಾಡದ ಸಾಹಿತ್ಯ ಸಾಂಸ್ಕೃತಿಕ ಲೋಕ ಏನಿದೆ ಅದು ಹಾಗೆ ಮುಂದುವರಿತಾ ಇರ್ತದೆ. ಯಾಕಂದರೆ ಭಾಳ ಜನ ಕಳೆದ ಒಂದು 8-10 ವರ್ಷಗಳಲ್ಲಿ ನಾವು ಭಾಳ ದೊಡ್ಡ ಹಿರಿಯ ಸಾಹಿತಿಗಳನ್ನೆಲ್ಲ ಕಳ್ಕೊಂಡಿವಿ. ಕಲಬುರಗಿಯವರಾಯಿತು, ಗಿರಡ್ಡಿಯವರಾಯಿತು, ಆಮೇಲೆ ನಮ್ಮ ವಿಮರ್ಶಕರಾದ ಅಮೂರವರಾಯಿತು, ಆಮೇಲೆ ಜೋಶಿಯವರಾಯಿತು, ಭಾಳ ಜನ ಹೋದರು. ಆದರೂ ಕೂಡ ಮುಂದಿನ ಪೀಳಿಗೆ ತಯಾರಾಗಿ ಬರ್ತಾನೆ ಇರ್ತದೆ. ಧಾರವಾಡದ ನೆಲ ಮತ್ತು ಜಲ ಅದಕ್ಕೆ ಸದಾ ಪಕ್ವವಾಗಿ ಇರ್ತದೆ. ಆದ್ದರಿಂದ ಅಗಲಿದ ಆ ಹಿರಿಯ ಜೀವಕ್ಕೆ ನನ್ನ ಅನಂತ ನಮನಗಳನ್ನು ಸಲ್ಲಿಸ್ತಾ ಎರಡು ಮಾತು ಮುಗಿಸ್ತೇನೆ. ವಂದನೆ.